और बता दो हां नाम बताइए अदेरे अदर ಇವತ್ತಿನ ಕಾರ್ಯಕ್ರಮದ ವಿಚಾರ ಏನಂತಂದ್ರೆ ನಮ್ಮ ಉಚ್ಚಗಣಿ ಮತ್ತು ಅರ್ಧನಡಿ ಈ ಭಾಗ ಸಂಬಂಧಪಟ್ಟ ಒಂದು ದೋಸ್ತ ಒಂದು ವಿಸ್ತಾರವಾಗಿ ಮಾತನಾಡಿದಾರೆ ನಾನು ಹೆಚ್ಚು ಮಾತನಾಡಕ್ಕೆ ಹೋಗುದಿಲ್ಲ ವಿಚಾರ ತುಂಬ ಕೂಡ ಗೊತ್ತಿದೆ ನಮಗೂ ಹಲವಾರು ಬಾರಿ ತಾವು ಬಂದು ಒಂದೇನ ಮಾಡ್ಕೊಂಡಿದೀರ ಮೂಲ ತಾವು ಈ ಪತ್ರನ ನೋಡ್ಬೋದು ಇದು ಗೌರ್ಣಿತ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ನಮ್ಮ ಕ್ಷೇತ್ರಕ್ಕೆ ಸುಮಾರು ಇಪ್ಪತ್ತೈದು ಕೋಟಿಗಳನ್ನು ಅವರು ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮಗೆ ನೀಡುವಂಥದ್ದು ಅದರಲ್ಲಿ ಈಗಾಗಲೇ ಕೆ ಸ್ಮಾ ಸರ್ ಹೇಳ್ದಂಗೆ ಸುಮಾರು ಇಪ್ಪತ್ತು ಕೋಟಿಗಳನ್ನು ಸಾಮಾನ್ಯ ವರ್ಗಗಳ ಸಿ ಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ನಾವು ಮೀಸಲಿಟ್ಟಿದ್ದೆವು ಜೊತೆಗೆ ಎರಡೂವರೆ ಕೋಟಿ ಉಳಿದಿದ್ದನ್ನು ನಾವು ಸಮುದಾಯ ಭವನಗಳು ಬಿ ಸಿ ಎಮ್ ಇಲಾಖೆಗೆ ವಹಿಸಿದ್ದು ಜೊತೆಗೆ ಇನ್ನೂ ಎರಡೂವರೆ ಕೋಟಿನ ನಾವು ದೇವಸ್ಥಾನಗಳಿಗೆ ನಾವು ಮೀಸಲಿಟ್ಟಿದ್ದವು ಅದರಲ್ಲಿ ಇದು ದೇವಸ್ಥಾನಗಳ ಪಟ್ಟಿ ಇದು ನನ್ನ ಕೈದಿರೋದು ದೇವಸ್ಥಾನಗಳ ಪಟ್ಟಿ ಎರಡೂವರೆ ಕೋಟಿಗೆ ಇರುವಂಥ ಪಟ್ಟಿ ಇದು ಅದರಲ್ಲಿ ಮೊದಲನೇ ದೇವಸ್ಥಾನನೇ ನಿಮ್ಮ ಹುಚ್ಚಗಣಿ ದೇವಮ್ಮ ಮತ್ತು ಕಾಲಭೈರೇಶ್ವರ ದೇವಸ್ಥಾನ ಅಂತಲೇ ಮೊದಲನೇ ಏನಕ್ಕೆ ಮೊದಲನೇ ಪಟ್ಟಿಗೆ ಸೇರಿಸ್ತಾ ಅಂತಂದರೆ ಇದು ನಮ್ಮ ತಂದೆಯವರು ಶ್ರೀ ಅಧಿವೇನರವರು ಅವರು ಆಗ ಸ್ಥಳಕ್ಕೆ ಭೇಟಿಯನ್ನು ನೀಡಿ ತಮ್ಮೆಲ್ಲರೂ ಕೂಡ ಒಂದು ಮಾತನ್ನು ಅವರು ಕೊಟ್ಟಿದಂತಂದರೆ ಆ ಮಾತಿನಂತೆ ನಾವು ನಡ್ಕೊಬೇಕು ಅದೇ ರೀತಿ ಗೌರವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ಕೂಡ ಸದನದಲ್ಲಿ ಗಮನವನ್ನು ಸೆಳೆದಿದ್ರು ಅದರಿಂದ ನಮ್ಮ ಸರ್ಕಾರ ಬಂದಿದ ನಂತರ ಗೌರವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದಿಂದ ನಾವು ಕೊಟ್ಟಂಥ ಮಾತಂತೆ ನಡ್ಕೊಂಡಿದ್ದೇವೆ ಜೊತೆಗೆ إنه يحتوي ಅವರು ಕೂಡ ಬಜೆಟ್ನಲ್ಲಿ ನೋಡಿದ್ದೀರ ಈಗ ಜುಲೈನಲ್ಲಿ ಸಾರಿ ನಮ್ಮ ಮಾರ್ಚ್ನಲ್ಲಿ ಆಗಿದ್ದಂಥ ಬಜೆಟ್ನಲ್ಲಿ ನಾವು ನೋಡಿದ್ದೀರಾ ಮುಖ್ಯಮಂತ್ರಿಗಳು ಸುಮಾರು ಎಂಟು ಸಾವಿರ ಕೋಟಿಗಳನ್ನು ಮೀಸಲಿಟ್ಟಿದ್ದಾರೆ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಾರೆ ಅದರಲ್ಲಿ ನಮ್ಮ ಕ್ಷೇತ್ರಕ್ಕೆ ಕಳೆದ ಬಾರಿ ಬಂದಿತ್ತು ಕೋಟಿ ಬಂದಿತ್ತು ಈ ಬಾರಿ ಇನ್ನೂ ಹೆಚ್ಚು ಅನುದಾನ ನಮ್ಮ ಕ್ಷೇತ್ರಕ್ಕೆ ಬಂದಿತ್ತು ಅದರಲ್ಲಿ ದೇಶ ಹೆಚ್ಚಿನ ಸಂಪೂರ್ಣವಾದಂತಹ ಕೆಲಸ ಕಾರ್ಯಗಳನ್ನ ಮಾಡಿದ್ದೆ ನಾವೆಲ್ಲೂ ಸೇರಿ ಪ್ರಯತ್ನವನ್ನು ಮಾಡ್ತೇವೆ ಅಂತ ಅದನ್ನು ಹೇಳ್ತಾ ಇನ್ನೂ ಒಂದಂತೆ ಈ ಒಂದು ದೇವಸ್ಥಾನ ಬಹಳ ಮಹತ್ವ ಇರುವಂತಹ ಒಂದು ದೇವಸ್ಥಾನ ಅದನ್ನು ಕೂಡ ತುಂಬಾ ಮುನ್ನಡಿ ಕಳೆದ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮೆಂಗಳಾಗಿದೆ ಅಂತೇಳಿ ಒಂದು ಹತ್ತು ಲಕ್ಷ ರೂಪಾಯಿ ಬೆಂಗಳೂರು ಕೊಟ್ಟಿದೆ ಅಂತೇಳಿದ್ರೆ ಇನ್ನು ಉಳಿದಂಥ ಹತ್ತು ಲಕ್ಷ ರೂಪಾಯಿ ಅದನ್ನು ಕೂಡ ಕಳಿಸಲಿಕ್ಕೆ ನಾನು ನಮ್ಮ ಸೆಕ್ರೆಟ್ರಿಯವರನ್ನು ಅವ್ರನ್ನ ಮಾತನಾಡಲು